ಎಲ್ರಿಗೂ ನಮಸ್ಕಾರ.
ಆ ಮೈಕ್ ಅಂಟು.
ಸಂತೋಷ್ ಬಂದು ನಮಗೆ ಮುಂಚಿಂದನೂ ಗೆಳೆಯ, ಅಂದರೆ ಜಿಮ್ನಾಸ್ಟಿಕ್ಸ್ ಫ್ರೆಂಡು. ಕೆಂಪ ಅನ್ನೋ ಚಿತ್ರ ಫಸ್ಟ್ ಚಿತ್ರ ಅವ್ರದ್ದು. ಕೆಂಪ ಅನ್ನೋ ಚಿತ್ರ ಮಾಡೋದಕ್ಕಿಂತ ಮುಂಚೆ ಜಿಮ್ನಾಸ್ಟಿಕ್ಸಲ್ಲಿ ಫ್ರೆಂಡ್ಸ್ ಆಗಿದ್ದರು. ಸೊ ಅದಾದಮೇಲೆ ನಾನು ಯೂಶ್ವಲಿ ಮೆಸೇಜ್ ಮಾಡ್ತಾಯಿದ್ದೆ, ರಿಪ್ಲೈಯೂ ಮಾಡ್ತಿದ್ರು. ಸೊ ಅನ್ಫಾರ್ಚುನೇಟ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಈ ಪರಿಸ್ಥಿತಿಯಲ್ಲಿ ನೋಡುವ ಹಂಗಾಗಿದೆ. ಸೊ ಅವರೆಲ್ಲಿದ್ರು ಅವ್ರ ಆತ್ಮಶಾಂತಿ.
ಸರ್, ಒಂದು ಬೇಜಾರು ಅಂತಂದರೆ ಎಷ್ಟೋ ಕಲಾವಿದರು ಇವ್ರ ಜೊತೆ ನಟಿಸಿರೋರು, ಸಂಬಂಧ ಇರೋರು ಬಹಳ ಕಮ್ಮಿ. ಅಂದರೆ ನಾವು ನೋಡಿರೋದು ಈ ಬೆಳಗ್ಗೆ ನಾವು ಫಾಲೋ ಮಾಡ್ತಾ ಇದ್ವಿ. ಸೊ ಬರ್ತಾ ಇಲ್ಲ ಆರ್ಟಿಸ್ಟ್ ನೋಡೋಕೆ ಕೊನೆ ಟೈಮ್ ಇದು ಅಂತ
ನೀವೇನು ಗೊತ್ತಾ, ಈ ವಿಷಯ ಇವಾಗ ನಡೆದಿರೋ ಪರಿಸ್ಥಿತಿ ಏನಿದೆಯೋ ಅದರಲ್ಲೂ ಕಾಂಟ್ರವರ್ಸಿ ಹುಡುಕತ್ತೆ. ನೀವು ಫಸ್ಟ್ ಆಫ್ ಆಲ್ ಇದು ಮಾಡ್ತಾರೆ, ಈ ಥರ ಕ್ವೆಶನ್ಸ್ ಕೇಳೋದೇ ತಪ್ಪು. ಇವಾಗ ಏನಾಗಿರೋದು ವಿಷಯ, ಅದರಲ್ಲಿ ಯಾಕೆ ಕಾಂಟ್ರವರ್ಸೀಸ್ ಹುಡ್ಕೋತಾ ಇಲ್ಲ ಅಲ್ವಾ? ಸೊ ಎಲ್ಲಿದ್ರು ಅವ್ರ ಆತ್ಮಶಾಂತಿ.
ಬಸ್ ಅವ್ರದ್ದು ಇನ್ನೂ 2 ಸಿನಿಮಾ ರಿಲೀಸಿಗೆ ನಿಂತಿದೆ, ರೆಡಿ ಇದೆ ಸಿನಿಮಾ.
ರಿಲೀಸಿಗೆ ರೆಡಿ ಇದೆ. ಹೌದು
ಏನಾದರೂ ಬೆಂಬಲ?
100% ಬೆಂಬಲ ಅಂದರೆ ನಾನು ಒಬ್ಬನೇ ಅಲ್ಲ. ಈ ಥರ ಆದಾಗ ಎಲ್ಲರೂ ಇದ್ದಾರೆ. ಸುಮ್ಮನೆ ನಾನು ಅಂತ ಹೇಳೋದಕ್ಕಿಂತ ಇಡೀ ನಮ್ಮ ಹಿರಿಯ ಕಲಾವಿದರೆಲ್ಲ ಇದ್ದಾರೆ, ಎಲ್ಲರೂ ಬೆಂಬಲ ಕೊಡ್ತಾರೆ ಅಂತ ಹೇಳೋಕ್ಕೆ ಇಷ್ಟ. Definitely we are all there. Thank you so much.
Sir, family ಜೊತೆ ಮಾತಾಡಿದ್ರ?
ಮಾತಾಡಿದೆ, ಅವ್ರ ತಾಯಿಗೆ ಹುಷಾರಿರಲಿಲ್ಲ, ಎಲ್ಲ ಮಾತಾಡ್ಕೊಂಡು.
ಸರಿ, thank you boss.